ಬೇಲೂರಿನಲ್ಲಿ ಬೆಳಗಿನ ಜಾವ ಪುರಸಭೆಯ ಆವರಣದಲ್ಲಿರುವಂಥ ಗಣೇಶನ ವಿಗ್ರಹಕ್ಕೆ ಚಪ್ಪಲಿ ಹಾರ ಹಾಕಿದ್ದಾರೆ. ಅಂದ್ರೆ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಒಂದು ಸಂಚಿನ ಭಾಗವಾಗಿ ಇದನ್ನು ಮಾಡಿದ್ದಾರೆ. ಈ ಸಂಚಿನ ಭಾಗವಾಗಿಯೇ ಕೋಮು ಗಲಭೆ ಸೃಷ್ಟಿ ಮಾಡಬೇಕು ಅನ್ನೋ ಸಂಚಿನ ಭಾಗದಲ್ಲೇ ಭಾಗವಾಗಿಯೇ ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ನನಗನ್ಸುತ್ತೆ ಸಂಚಿನ ಭಾಗವಾಗಿ ಈ ಚಪ್ಪಲಿ ಹಾರನ ಹಾಕಿದ್ದಾರೆ ಅಂತ ಅನ್ಸುತ್ತೆ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ತಾಳ್ಮೆ ಪರೀಕ್ಷೆ ಮಾಡಬೇಡಿ. ನಾವು ಸಜ್ಜನರು, ಆದರೆ ಸಜ್ಜನರಿಗೆ ಸಿಟ್ಟು ಬಂದರೆ ದುರ್ಜನರು ಯಾರೂ ಉಳಿಯಲ್ಲ. ಪೊಲೀಸುಗೆ ಆಗ್ರಹ ಮಾಡ್ತೇನೆ, ನೀವು ಸ್ಪೆಷಲ್ ಟೀಮ್ ಮಾಡಿ, ಸಿ ಸಿ ಟಿ ವಿ ಫುಟೇಜನ್ನು ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಯಾವನ್ ತಪ್ಪು ಮಾಡಿದಾನೆ ಅವನ್ನ ಬಂಧಿಸೋದು ಮಾತ್ರ ಅಲ್ಲ, ಕೇಸ್ ಹಾಕೋದು ಮಾತ್ರ ಅಲ್ಲ, ಅವನ ಮನೆ ಬುಲ್ಡೋಜರ್ ಓಡಿಸಿ. ಅವನ ಮನೆ ಬುಲ್ಡೋಜರ್ ಓಡಿಸಿದ್ರೆ ಈ ರೀತಿ ಅರಾಜಕತೆ ಸೃಷ್ಟಿ ಮಾಡೋರಿಗೆ ಒಂದು ಸಂದೇಶ ಹೋಗುತ್ತೆ. ಯಾವನ್ ಬೇಕಾರಾಗಿರ್ಲಿ, ಯಾವ ಜಾತಿಗೆ ಬೇಕಾದ್ರೂ ಸೇರಿರ್ಲಿ, ಅವನ ಮನೆಗೆ ಸಿ ಸಿ ಟಿ ವಿ ಫುಟೇಜ್ನ ತಗೊಂಡು ಪತ್ತೆ ಹಚ್ಚಿ ಅವನ್ನ ಯಾವ ಉದ್ದೇಶಕ್ಕೆ ಈ ಹೀನ ಕೆಲಸ ಮಾಡಿದ್ದಾನೆ ಅನ್ನೋದನ್ನ ಪತ್ತೆ ಹಚ್ಚಿ ಅವನ್ನ ಬುಲ್ಡೋಜರ್ ಹೊಡೆಸ್ಲೇಬೇಕು ಅವನ ಮನೇನ. ಆ ಬುಲ್ಡೋಜರ್ ಹೊಡೆಸಿದ್ರೆ ಸಂದೇಶ ಹೋಗುತ್ತೆ. ಇಲ್ಲಿ ಯಾವ್ದಾದ್ರು ತಪ್ಪಿತಸ್ಥರನ್ನ ರಕ್ಷಣೆ ಮಾಡೋ ಪ್ರಯತ್ನ ಮಾಡಿದ್ರೆ ಸಮಾಜವೇ ಬುಲ್ಡೋಜರ್ ತಗೊಂಡು ನಿಲ್ಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಬೇಲೂರಿಗೆ ಹೋಗ್ತಾ ಇದ್ದೀನಿ. ನಾನು ಆ ಜನರ ಭಾವನೆ ಜೊತೆಗೆ ಆಟ ಆಡ್ತಕ್ಕಂಥವರ ವಿರುದ್ಧದ ಪ್ರತಿಭಟನೆಯಲ್ಲಿ ನಾನು ಪಾಲ್ಗೊಳ್ತೇನೆ.